ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಮ್ನೈಲ್ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಯಾರಿಗೆ ಆದರೂ ಅಷ್ಟೇ, ಫ್ರೆಂಡ್ಸ್ ಫ್ರೆಂಡ್ಸ್ಗಾದರೂ ಅಷ್ಟೇ, ರಿಲೇಟಿವ್ಸ್ಗಾದರೂ ಅಷ್ಟೇ, ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿಯರೇ ದುಡ್ಡಿನ ವಿಚಾರದಲ್ಲಿ ನಿಷ್ಠುರ ಆಗಿಬಿಡ್ತಾರೆ. ಅದರಲ್ಲೂ ರಿಲೇಟಿವ್ಸ್ಗೆ ಹೇಳ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಇವತ್ತಲ್ಲ ನಾಳೆ ಅವ್ರ ಬಾಯಿಗಳಿಂದನೇ ನಮ್ಮ ವೀಕ್ನೆಸ್ ಹೊರಗೆ ಬರೋದು. ಸೊ ಎಸ್ ಹೌದು, ಈ ಒಂದು ವಿಚಾರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ನೀವಿನ್ನ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಮೊದಲನೇ ವಿಷಯ ಬಂದು, ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಒಂದು ದುಡ್ಡು ಉಳಿತಾಯ ಮಾಡೋದೇ ಆಗಿರ್ಬೋದು ಅಥವಾ ನಮಗೇನಾದ್ರು ಕಮಿಟ್ಮೆಂಟ್ಗೆ ಫ್ರೆಂಡ್ಸ್ಗಳ ಹತ್ರ ಕೇಳ್ಬೋದು, ಅದೇ ಕೊಲೀಗ್ಸ್ಗಳ ಹತ್ರ ಕೇಳ್ಬೋದು, ಅದೇ ರಿಲೇಟಿವ್ಸ್ಗಳ ಹತ್ರ ಕೇಳಬಾರ್ದು. ಯಾಕೆ ಗೊತ್ತಾ? ಇವತ್ತು ಮುಂದೆ ಚೆನ್ನಾಗೇ ಇರ್ತಾರೆ, ನಾಳೆ ಹೇಗೆ ಅಂತ ಹೇಳೋಕ್ಕಾಗಲ್ಲ. ಕೊಡೋದೇನೋ ಕೊಡ್ತಾರೆ, ನಾಳೆ ಹಿಂದೆ ಸಾವಿರ ಮಾತಾಡೋದೇ ರಿಲೇಟಿವ್ಸ್. ಸೊ ಯಾವುದೇ ಕಾರಣಕ್ಕೂ ಅಷ್ಟೇ, ನೀವು ಕೂಡ ಅಷ್ಟೇ, ಯಾವ ಕಾರಣಕ್ಕೂ ಹಣವನ್ನು ರಿಲೇಟಿವ್ಸ್ ಹತ್ರ ಇಸ್ಕೋಬೇಡಿ. ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನಾನು, ಒಂದು ಚಿಕ್ಕ ಹಾಗೂ ಪುಟ್ಟದಾದಂತಹ ಎಕ್ಸಾಂಪಲ್ಲು. ಸೊ ಹೀಗೆ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಕೇಳ್ತಾರೆ. ಸೊ ಸದ್ಯದಲ್ಲಿ ಆಗಲ್ಲ ಅಂತ ಅಂತಾರೆ. ಒಂದು ಹತ್ತು ಸಾವಿರ ಎಮರ್ಜೆನ್ಸಿ ಅಮೌಂಟ್ ಅಂತ. ಸೊ ಹತ್ತು ಸಾವಿರನ ರಿಲೇಟಿವ್ಸು ಕೊಡೋಕ್ಕೆ ಮುಂದಾಗ್ತಾರೆ. ಸೊ ಆ ಹತ್ತು ಸಾವಿರನ ಅವರು ಕೊಡ್ತಾರೆ, ಹತ್ತು ರೀತಿಯಾದ ಮಾತನ್ನು ಆಡಿ ಕೊಡ್ತಾರೆ. ಸೊ ನೀನು ಅದು ಏನಂದರೆ, ಕೊಡೋದು ಹತ್ತು ಸಾವಿರ ಕೊಟ್ಟಿರ್ತಾರೆ ಅಂದರೆ ಅದಕ್ಕೆ ಉಪದೇಶ ಹತ್ತು ಸಾವಿರಗಳಗಟ್ಟಲೆ ಕೊಟ್ಟಿರ್ತಾರೆ ಅಂತಲೇ ಹೇಳ್ಬೋದು, ಕೊಡ್ತಾರೆ ಉಪದೇಶನ. ಸೊ ಓಕೆ, ಅದೆಲ್ಲ ಆಯಿತು. ಅದೆಲ್ಲ ಆದ ನಂತರ ವಾಪಸ್ ಇಸ್ಕೋಬೇಕಾದ್ರೆ ಅವರು ಒಂದು ಡೇಟ್ ಹೇಳಿರ್ತಾರೆ, ಆ ಡೇಟ್ಗೆ ನಾವು ಕೊಡೋಕ್ಕೂ ರೆಡಿ ಇರ್ತೀವಿ. ಸೊ ಅದರ ಮಧ್ಯೆ, ಆ ಡೇಟ್ಗಳ ಮಧ್ಯೆ ಹತ್ತು ಸಾವಿರಕ್ಕೆ ಎಷ್ಟು ಜನದ ಬಳಿ ಹೋಗಿ ಯಾವ್ಯಾವ ರೀತಿಯಾಗಿ ಹಬ್ಸಿರ್ತಾರೆ ಅಂದರೆ, ನಮ್ಮ ಕೆಲಸಕ್ಕೆ ನಾವು ಎಫರ್ಟ್ ಹಾಕಿರ್ತೀವಿ. ಯಾವುದೋ ಒಂದು ಇವಾಗ ನಮ್ಮನ್ನೇ ಬೇರೆಯವರು ಕೇಳಿದ್ರೂ ಕೂಡ ಅಷ್ಟೇ, ರಿಲೇಟಿವ್ಸ್ಗೆ ದುಡ್ಡು ಕೇಳಿ ನಿಮ್ಮ ರಿಲೇ ರಿಲೇಷನ್ಶಿಪ್ನ ಹಾಳು ಮಾಡ್ಕೋಬೇಡಿ ಅಂತಲೂ ಹೇಳ್ತೀವಿ ನಾವು ಎಷ್ಟೊಂದು ಜನಕ್ಕೆ. ಸೊ ಅದೇ ರೀತಿಯಾಗಿ ಇದು ಅಷ್ಟೇ, ಈ ಇನ್ಸಿಡೆಂಟ್ ಆಗಿದ್ದು ಅಷ್ಟೇ. ಸೊ ಹತ್ತು ಸಾವಿರ ಕೊಟ್ಟಿದ್ದಕ್ಕೆ ಅವರು ಒಂದು ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ರಂತೆ. ಸೊ ಅವರು ಕೂಡ ಕೇಳಿಲ್ಲ. ಸೊ ಓಕೆ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದಾರೆ, ಇವರು ಕೂಡ ಕೊಟ್ಟಿಲ್ಲ. ಸೊ ಅದಾದಮೇಲೆ ಹತ್ತು ಅಂದರೆ ಒಂದು ಹಿನ್ ದಿನ ಹಿಂದೆ ಮುಂದೆ ಆಗಿದೆ, ಇವ್ರಿಗೂ ಮರ್ತೋಗಿದೆ ಈ ಒಂದು ಡೇಟಲ್ಲಿ ಕೊಡಬೇಕಿತ್ತು ಅಂತ. ಸೊ ಓಕೆ ಅಂತ ಅಂದ್ಬಿಟ್ಟು ನೋಡಿದ್ರೆ ಅವರ ಅಂದರೆ ಅದು ಸುತ್ತಿ ಬಳಸಿ ಸುತ್ತಿ ಬಳಸಿ ಬಳಸಿ ಇವ್ರ ಮನೆಗೆ ಹೋಗಿ ಆ ವಿಷಯ ಮುಟ್ಟಿದೆ. ಓಕೆನಾ? ನನ್ನ ಫ್ರೆಂಡ್ ಅವ್ರ ಮನೆ ಈ ಒಂದು ಇನ್ಸಿಡೆಂಟ್ ನಡೆದಿದ್ದು. ಅವ್ರ ಮನೆಗೆ ಅಂದರೆ ಇವ್ರ ಅತ್ತೆ ಮಾವನ ಕಿವಿಗೆ ಬಿದ್ದಿದೆ. ಸೊ ನೋಡು, ಈ ಥರ ದುಡ್ಡಿಸ್ಕೊಂಡಿದ್ದಾನೆ, ಇನ್ನೂ ಕೊಟ್ಟಿಲ್ಲ, ಏನಕ್ಕೆ ಇಸ್ಕೊಬೇಕಿತ್ತು ರಿಲೇಟಿವ್ಸಲ್ಲಿ ಕೊಡೋಕ್ಕಾಗದೇ ಇದ್ಮೇಲೆ ಅಂತ ಅವರು ಇವ್ರ ಅತ್ತೆ ಮಾವಂಗೆ ಹೇಳಿಬಿಟ್ಟಿದ್ದಾರೆ. ಸೊ ಅದು ಬಂದು ಇವ್ರಿಗೆ ಗೊತ್ತಾಯ್ತಂತೆ, ಓ ರಿಲೇಟಿವ್ಸಲ್ಲಿ ಇಸ್ಕೊಂಡ್ರೆ ಈ ಒಂದು ಮಾತುಗಳು ಬಂದೇ ಬರುತ್ತೆ, ಸಾಲ ಮಾಡಿ ಶೋಕಿ ಮಾಡೋದು ಏನಕ್ಕೆ. ಸೊ ಇವಾಗ ರಿಲೇಟಿವ್ಸ್ ಅಂದರೆ ಏನಂದರೆ ಅವರವರ ಕಮಿಟ್ಮೆಂಟ್ಸು ಹೇಗೇಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ ಇರಲ್ಲ ಅವರಿಗೆ. ಸೊ ನಾವು ಏನೇ ಒಂದು ಮಾಡಿದರೂ ಹೆಚ್ಚು ಅಂತಾರೆ, ಅಥವಾ ನಾವು ಏನೇ ಒಂದು ಮಾಡಿದರೂ ಕಮ್ಮಿ ಅಂತಲೇ ಅನ್ನೋದು. ಸೊ ಫ್ರೆಂಡ್ಸ್ಗಳ ಹತ್ರ ಒಂದು ಪಕ್ಷ ದುಡ್ಡುಗಳನ್ನ ಕೇಳ್ಬೋದು, ಅಥವಾ ಕೊಲೀಗ್ಸ್ಗಳ ಹತ್ರ ಕೇಳ್ಬೋದು, ಇಲ್ಲ ಲೋನ್ ತಗೊಂಡಾದರೂ ನೀವು ಆ ಕೆಲಸಗಳನ್ನ ಮಾಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ರಿಲೇಟಿವ್ಸ್ ಹತ್ರ ಕೇಳಿ ನೀವು ನಿಷ್ಠುರಗಳನ್ನ ಆಗೋಕ್ಕೆ ಹೋಗಬೇಡಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಅವ್ರ ಹತ್ರ ದುಡ್ಡು ಇಸ್ಕೊಂಡಿರ್ತಾರೆ ಅಂತ ಅಂದರೆ ಅವರನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಅಂದರೆ, ಅವ್ರು ಇದೇ ರೀತಿಯಾಗಿ ಇರಬೇಕು ನೋಡು, ಸಾಲ ಸೋಲ ಮಾಡ್ತಾರೆ, ಇವ್ರು ಹೀಗೆ ಬದುಕಬೇಕು, ಸಾಲ ಮಾಡೋರೆಲ್ಲ ಇದೇ ರೀತಿಯಾಗಿ ಬದುಕಬೇಕು, ಇವ್ರು ಯಾಕೆ ಇಷ್ಟು ಇಷ್ಟು ಚೆನ್ನಾಗಿ ಬದುಕಬೇಕು ಅನ್ನೋದು ರಿಲೇಟಿವ್ಸ್ ತಲೆಗೆ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಪಾಪ ಅವರು ಓಪನ್ನಾಗಿ ಒಂದು ಸ್ಟೇಟಸ್ ಹಾಕೊಳ್ಳೋ ಹಾಗಿಲ್ಲ, ಓಪನ್ನಾಗಿ ಓಡಾಡೋ ಹಾಗಿಲ್ಲ, ಸಾಲ ಸೋಲ ಮಾಡ್ಕೊಂಡು ಓಡಾಡ್ತಾರೆ ನೋಡು ಅನ್ನೋ ಒಂದು ಮಾತುಗಳು, ಇದು ರಿಲೇಟಿವ್ಸ್ಗಳ ಮಾತುಗಳು. ಅದೇ ಫ್ರೆಂಡ್ಸ್ಗಳ ಹತ್ರ ಅಂದರೆ ಆ ಥರ ಬರೋದು ಕಮ್ಮಿನೇ ಅಂತಲೇ ಹೇಳ್ಬೋದು. ಅದೇ ರಿಲೇಟಿವ್ಸ್ ಅದನ್ನ ಅರ್ಥ ಮಾಡ್ಕೊತಾರ ಇಲ್ಲ, ನೋಡು ಶೋಕಿ ಹೆಂಗೆ ಮಾಡ್ತಾರೆ ಅಂತ ಬಂದ್ಬಿಡುತ್ತೆ. ಸೊ ಆ ಒಂದು ಕಾರಣಕ್ಕೆ ನೀವು ಯಾವ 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 ರೀತಿಯಾದಂತಹ ಹಣವನ್ನು ಹೇಗೆ ಹೇಗೆ ಇಸ್ಕೋಬೇಕು ಅದನ್ನು ಸಾವಿರ ಸರಿ ಯೋಚಿಸಿ ನೀವು ನೀವು ಈ ಕೆಲಸನ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮೇಯ್ನಾಗಿ ನಾನು ಹೇಳೋದೇನಪ್ಪ ಅಂತ ಅಂದರೆ, ರಿಲೇಟಿವ್ಸ್ ಹತ್ರ ಯಾವ ಕಾರಣಕ್ಕೂ ಅಮೌಂಟನ್ನು ಇಸ್ಕೋಬೇಡಿ. ರಿಲೇಷನ್ಶಿಪ್ ಹಾಳಾಗುತ್ತೆ. ದುಡ್ಡಿನಿಂದ ರಿಲೇಷನ್ಶಿಪ್ ಹಾಳಾಗೋಕ್ಕಿಂತ ಎಲ್ಲರೂ ಹೋದ್ವಿ ಅಥವಾ ಯಾವ್ದಾದ್ರು ಒಂದೇ ಕಡೆ ಫಂಕ್ಷನಿಗೆ ಸೇರಿದ್ವಿ ಅಂದರೆ ಮುಖಕ್ಕೆ ಮುಖ ಕೊಟ್ಟು ಮಾತಾಡೋ ರೀತಿಯಾಗಿ ರಿಲೇಟಿವ್ಸ್ನ ಇಟ್ಕೋಬೇಕು. ಏ ಅವನ ಬಿಡು, ಅವ್ನು ನನ್ನ ಹತ್ರ ಇಸ್ಕೊಂಡಿದ್ದ, ಏ ಅವಳ ಅವಳು ಬಿಡು ಇಸ್ಕೊಂಡಿದ್ಲು ಅನ್ನೋದು, ಅದು ಅಲ್ಲಿ ನೂರಾರು ಜನಕ್ಕೆ ಸ್ಪ್ರೆಡ್ ಆಗೋದು, ಇದೆಲ್ಲ ಬೇಡ. ಓಕೆನಾ? ಸೊ ಈ ಒಂದು ಟಿಪ್ ನಿಮ್ಮ ಜೀವನಕ್ಕೆ ಬೇಕೇ ಬೇಕಾದಂತಹ ಟಿಪ್ಪು. ಯಾವುದೇ ಕಾರಣಕ್ಕೂ ಫ್ರೆಂಡ್ಸ್ಗಳ ಹತ್ರ ಇಸ್ಕೊಂಡ್ರೂ ಪರವಾಗಿಲ್ಲ, ಅಥವಾ ತಂದೆ ತಾಯಿಗಳ ಹತ್ರ ಕೈ ನೀಡಿದ್ರೂ ಪರವಾಗಿಲ್ಲ, ಈ ತಪ್ಪನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬೇಡಿ. Thank you so much.